Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಂದು ಸಾಧನೆಗೂ ಮೂಲ ಮಂತ್ರ ಅನ್ನೋದು ಅತಿ ಮುಖ್ಯ. ಗುರು ದೀಕ್ಷೆ ಎಷ್ಟು ಮುಖ್ಯವೋ ಗುರು ಮಂತ್ರವೂ ಅಷ್ಟೇ ಮುಖ್ಯ. ಎಲ್ಲ ಬೀಜಾಕ್ಷರಿ ಮಂತ್ರಗಳಲ್ಲೂ ಅತಿ ಮುಖ್ಯವಾದದಂದರೆ ಓಂಕಾರ ಮಂತ್ರ. ಈ ಓಂಕಾರದ ಅರ್ಥ, ಒಳಾರ್ಥ, ತರ್ಕ, ಶಕ್ತಿ, ಸಿದ್ಧಾಂತ ಎಲ್ಲವನ್ನು ತಿಳಿದುಬಿಟ್ರೆ ಇಡೀ ಬ್ರಹ್ಮಾಂಡವನ್ನೇ ಅರಿತಂತೆ ಆಗಿಬಿಡುತ್ತೆ. ಈ ಓಂಕಾರದ ಶಕ್ತಿಯನ್ನ, ಅದರ ರಹಸ್ಯವನ್ನ ತಿಳಿಯೋ ಪ್ರಯತ್ನ ಮಾಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇಡೀ ಬ್ರಹ್ಮಾಂಡದ ರಚನೆಯ ಹಿಂದೆ ಓಂಕಾರವೇ ಮೂಲ ಬುನಾದಿಯಾಗಿರೋದು ಸ್ಪಷ್ಟವಾಗತ್ತೆ. ವಿಕಿರಣಗಳನ್ನು ಹೊರಸೂಸುವ ಶಕ್ತಿಯೇ ಓಂಕಾರ ಎನ್ನಬಹುದು. ಇಡೀ ಬ್ರಹ್ಮಾಂಡ ರಚನೆಯಾಗೋದಕ್ಕೂ ಮುಂಚೆ ಪ್ರಾರಂಭದಲ್ಲಿ ಶಬ್ದ ಮಾತ್ರ ಇತ್ತು. ನಂತರ ಪಿಂಡಾಂಡ ಬ್ರಹ್ಮಾಂಡಗಳೆರಡೂ ಒಂದೇ ಮಾದರಿಯಲ್ಲಿ ರಚಿತವಾಗಿವೆ. ಜೀವಾತ್ಮನು ಈ ಜೀವಂತ ದೇಹದಲ್ಲಿ ಹುದುಗಿರುವಂತೆ ಜೀವಂತ ಪ್ರಕೃತಿಯಲ್ಲಿ ವಿಷಯ ಜಗತ್ತಿನಲ್ಲಿ ವಿಶ್ವಾತ್ಮನು ವಾಸಿಸುತ್ತಿರುವನು. ಹೀಗೆ ಒಂದರಿಂದ ಮತ್ತೊಂದು ಆವೃತವಾಗಿರುವುದು ಶಬ್ದ ಮತ್ತು ಅದರ ಅರ್ಥಗಳ ಸಂಬಂಧದಂತೆ. ಅವೆರಡೂ ಒಂದೇ. ಮಾನಸಿಕ ಕ್ರಿಯೆಯ ಮೂಲಕ ಅವನ್ನ ಬೇರ್ಪಡಿಸಬಹುದು. ನಮಗೆ ಶಬ್ದಗಳಿಲ್ಲದೆ ಯೋಚನೆ ಅಸಾಧ್ಯ. ಆದ್ದರಿಂದ ಪ್ರಾರಂಭದಲ್ಲಿ ಶಬ್ದ ಮಾತ್ರ ಇತ್ತು. ವಿಶ್ವಾತ್ಮನ ಈ ಎರಡು ಮುಖ ಶಾಶ್ವತವಾದದು. ನಾವು ಯಾವುದನ್ನು ನೋಡುತ್ತೇವೋ ಅಥವಾ ಭಾವಿಸುತ್ತೇವೋ ಅದು ಶಾಶ್ವತ ಆಕಾರ ಮತ್ತು ಶಾಶ್ವತ ನಿರಾಕಾರಗಳ ಸಂಯೋಗ. ಭಾರತೀಯ ದರ್ಶನಶಾಸ್ತ್ರದ ಪ್ರಕಾರ ಇಡೀ ಪ್ರಪಂಚ ನಾಮರೂಪಾತ್ಮಕವಾದುದು. ಮಾನವ ಪಿಂಡಾಂಡದಲ್ಲಿ ಎಲ್ಲ ಚಿತ್ತವೃತ್ತಿಗಳು ನಾಮರೂಪಗಳಿಂದ ಕೂಡಿವೆ. ಈ ನಾಮರೂಪ ನಿಬಂಧನೆಗೊಳಪಟ್ಟೇ ಇಡೀ ಬ್ರಹ್ಮಾಂಡವು ರಚಿಸಲ್ಪಟ್ಟಿರಬೇಕು. ಮಣ್ಣಿನ ಒಂದು ಮುದ್ದೆಯನ್ನು ತಿಳಿಯುವುದರಿಂದ ಮಣ್ಣಿನಿಂದ ಮಾಡಿದ ಎಲ್ಲವನ್ನು ಅರಿತಂತಾಗುವುದು. ಹಾಗೆಯೇ ಪಿಂಡಾಂಡದ ಜ್ಞಾನದಿಂದ ಬ್ರಹ್ಮಾಂಡವು ತಿಳಿಯಲ್ಪಡುವುದು. ನಾಮ ಅಥವಾ ಭಾವನೆ ಒಳತಿರುಳಾದರೆ ರೂಪ ಅದರ ಹೊರಪದರ, ದೇಹವು ರೂಪ ಮತ್ತು ಅಂತಃಕರಣವು ನಾಮ. ಶಬ್ದ ಚಿಹ್ನೆ ಯಾವಾಗಲೂ ನಾಮದೊಡನೆ ಸಂಬಂಧಿಸಿರುತ್ತೆ. ವ್ಯಕ್ತಿಯ ಚಿತ್ತದಲ್ಲಿ ವೃತ್ತಿಗಳು ಏಳುವಾಗ ಮೊದಲು ಅವು ಶಬ್ದಗಳಾಗಿಯೂ ಆನಂತರ ಹೆಚ್ಚು ಸ್ಥೂಲವಾದ ರೂಪಗಳಾಗಿಯೂ ಕಾಣಿಸಿಕೊಳ್ತವೆ. ಹಾಗೆಯೇ ವಿಶ್ವದಲ್ಲಿ ಹಿರಣ್ಯಗರ್ಭ ಅಥವಾ ಸಮಷ್ಟಿ ಮಹತ್ ಮೊದಲು ನಾಮವಾಗಿಯೂ ಆನಂತರ ರೂಪವಾಗಿಯೂ, ಅಂದರೆ ಈ ಪ್ರಪಂಚವಾಗಿಯೂ ಅಭಿವ್ಯಕ್ತವಾಗ್ತಾನೆ. ಈ ವ್ಯಕ್ತವಾದ ಇಂದ್ರಿಯ ಜಗತ್ತೆಲ್ಲವೂ ರೂಪ. ಇದರ ಹಿಂದೆ ಇದರ ಮೂಲವಾದ ಅವ್ಯಕ್ತವಾದ ನಿತ್ಯ ಸ್ಫೋಟ ಇರುವುದು. ಎಲ್ಲ ಭಾವನೆಗಳ ಮೂಲ ವಸ್ತುವಾದ ಈ ನಿತ್ಯ ಸ್ಫೋಟವೇ ಭಗವಂತನ ಸೃಷ್ಟಿಶಕ್ತಿ. ನಿಜವಾಗಿಯೂ ಭಗವಂತನೇ ಉಪಾಧಿಯ ಮೂಲಕ ಸ್ಫೋಟವಾಗ್ತಾನೆ. ಆನಂತರ ತಾನೇ ಹೆಚ್ಚು ಮೂರ್ತವೂ ವ್ಯಕ್ತವೂ ಆದ ಜಗತ್ತಾಗಿ ವಿಕಾಸ ಹೊಂದುತ್ತಾನೆ. ಈ ಸ್ಫೋಟಕ್ಕೆ ಒಂದೇ ಒಂದು ಶಬ್ದ ಸಂಕೇತವಿದೆ, ಅದೇ ಓಂ.
ಯಾವುದೇ ರೀತಿಯಲ್ಲಿಯೂ ಶಬ್ದವನ್ನು ಭಾವನೆಯಿಂದ ಪ್ರತ್ಯೇಕಿಸಲಾಗೋದಿಲ್ಲ. ಅದರಂತೆಯೇ ಸ್ಫೋಟ ಮತ್ತು ಓಂಕಾರ ಅವಿಭಾಜ್ಯ. ಆದ್ದರಿಂದಲೇ ಈ ಅತ್ಯಂತ ಪವಿತ್ರ ಶಬ್ದವಾದ ಎಲ್ಲ ನಾಮರೂಪಗಳ ತಾಯಿಯಾದ ಓಂಕಾರದಿಂದಲೇ ಇಡೀ ವಿಶ್ವ ಸೃಷ್ಟಿಸಲ್ಪಟ್ಟಿದೆ ಎಂದು ಹೇಳಬಹುದು. ಒಟ್ಟು ಅರ್ಥದಲ್ಲಿ ದಿವ್ಯ ಚೈತನ್ಯವು ದಿವ್ಯ ಭಾವನೆಯ ಮೂಲಕ ವ್ಯಕ್ತವಾಗಿ, ದಿವ್ಯ ಭಾವನೆಯು ದಿವ್ಯ ಶಬ್ದದ ಮೂಲಕ ವ್ಯಕ್ತವಾಗುವುದು. ದಿವ್ಯ ನಾಮದ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳಲು ಈ ವಿಚಾರ ಅತಿ ಮುಖ್ಯ. ದಿವ್ಯನಾಮದಲ್ಲಿ ಅಂತಹ ಶಕ್ತಿ ಇರುವುದಕ್ಕೆ ಈ ಸಾಧನೆಯನ್ನ ಮಾಡಿದ ಅಸಂಖ್ಯ ಸಂತರುಗಳೇ ಸಾಕ್ಷಿ. ಕಠೋಪನಿಷತ್ತು ಓಂಕಾರವೇ ಪರಮ ಸತ್ಯವೆಂದು ಹೇಳಿ ಆಧ್ಯಾತ್ಮಿಕ ಸಾಧನೆಯ ಗುರಿಯೇ ಅದು ಎನ್ನುವುದು. ಎಲ್ಲ ವೇದಗಳು ಯಾವುದನ್ನ ಗುರಿಯೆಂದು ಸಾರುವವೋ, ಎಲ್ಲ ತಪಸ್ಸುಗಳ ಅರ್ಥ ಯಾವುದಾಗಿರುವುದೋ, ಯಾವುದನ್ನರಸುತ್ತಾ ಜನರು ಬ್ರಹ್ಮಚರ್ಯವನ್ನು ಆಚರಿಸುವರೋ ಅದೇ ಓಂ, ಅದೇ ಪರಮ ಅವ್ಯಕ್ತ ಬ್ರಹ್ಮ. ಅದನ್ನು ತಿಳಿದವನು ಜೀವನದ ಪರಮ ಪುರುಷಾರ್ಥವನ್ನು ಪಡೆಯುವನು. ಮುಂಡಕ ಉಪನಿಷತ್ತು ಪ್ರಣವವನ್ನು ಧನಸ್ಸಿಗೂ ಶುದ್ಧ ಮತ್ತು ಏಕಾಗ್ರ ಮನಸ್ಸನ್ನ ಬಾಣಕ್ಕೂ ಹೋಲಿಸಿ ಪ್ರಮಾದಕ್ಕೊಳಗಾಗದೆ ಸರಿಯಾಗಿ ಗುರಿಯಿಟ್ಟು ಬಾಣವನ್ನು ಹೊಡೆದು ಅದು ಬ್ರಹ್ಮದ ಗುರಿಯನ್ನ ಮುಟ್ಟುವಂತೆ ಮಾಡಬೇಕು ಎಂದು ಹೇಳುತ್ತೆ. ಇಲ್ಲಿ ಪ್ರಣವವೆಂದರೆ ಇಡೀ ಉಪನಿಷತ್ತಿನ ಅರ್ಥ, ಅದರ ಸಾರಭೂತ ಜ್ಞಾನ. ಅದರ ಸಹಾಯದೊಂದಿಗೆ ನಮ್ಮ ಶುದ್ಧ ಮನಸ್ಸನ್ನ ಬ್ರಹ್ಮದಲ್ಲಿ ಏಕಾಗ್ರಗೊಳಿಸಬೇಕು. hindu ಧರ್ಮದಲ್ಲಿ ಓಂಕಾರವು ಅತ್ಯಂತ ಪವಿತ್ರ ಶಬ್ದ ಮತ್ತು ಅತ್ಯಂತ ಪುರಾತನ ಕಾಲದಿಂದಲೂ ಅದು ಪರಂಪರಾನುಗತವಾಗಿ ಬಂದಿದೆ. ವೇದಾಂತದ ಸಾರಭೂತವಾದ ಮಂಡೂಕ ಉಪನಿಷತ್ತು ಹೀಗೆ ಸಾರುತ್ತೆ: ಈ ಓಂಕಾರವೇ ಅಕ್ಷರ ಬ್ರಹ್ಮ, ಇದೇ ವಿಶ್ವ, ಇದೇ ಇದ್ದದ್ದು, ಈಗ ಇರುವುದು ಮತ್ತು ಮುಂದೆ ಬರುವುದು ಎಲ್ಲವೂ ಓಂಕಾರವೇ. ಇದೇ ಉಪನಿಷತ್ತು ಈ ಓಂಕಾರವನ್ನು ವಿಮರ್ಶಿಸುತ್ತಾ ಅದರ ಪ್ರತಿಯೊಂದು ಅಕ್ಷರವನ್ನು ಬೇರೆ ಬೇರೆ ಪ್ರಜ್ಞಾ ಅವಸ್ಥೆಗಳೊಡನೆ ಏಕೀಕರಿಸುತ್ತೆ. ವೇದಾಂತದ ಪ್ರಕಾರ ನಮಗೆ ಮೂರು ಅವಸ್ಥೆಗಳಿವೆ: ಜಾಗ್ರತ್, ಸ್ವಪ್ನ ಮತ್ತು ಸುಷುಪ್ತಿ. ಹಾಗೆ ಓಂಕಾರದಲ್ಲಿ ಮೂರು ಅಕ್ಷರಗಳಿವೆ: ಆ, ಉ ಮತ್ತು ಮಾ. ಈ ಮೂರು ಅಕ್ಷರಗಳು ಕ್ರಮವಾಗಿ ಮೇಲಿನ ಮೂರು ಅವಸ್ಥೆಗಳನ್ನು ಪ್ರತಿನಿಧಿಸುತ್ತವೆ. ಬ್ರಹ್ಮಾಂಡ ಪಿಂಡಾಂಡಗಳು ಸಮಾನವಾದುದರಿಂದ ಈ ಮೂರು ಅಕ್ಷರಗಳು ಸಮಷ್ಟಿಯ ಭೌತಿಕ, ಮಾನಸಿಕ ಮತ್ತು ಕಾರಣ ಶರೀರಗಳನ್ನು ಪ್ರತಿನಿಧಿಸುತ್ತವೆ. ಈ ಮೂರು ಅವಸ್ಥೆಗಳನ್ನು ಮೀರಿದ ತುರ್ಯಾಸ್ಥಿತಿ ಅಥವಾ ಪರಮ ಸತ್ಯವನ್ನ ಅಮಾತ್ರ ಅಥವಾ ನಿಶಬ್ದ ಅಥವಾ ಅವ್ಯಕ್ತ ಓಂಕಾರವು ಪ್ರತಿನಿಧಿಸುತ್ತೆ. ಪತಂಜಲಿ ಮಹರ್ಷಿ ತನ್ನ ಯೋಗ ಸೂತ್ರದಲ್ಲಿ ಓಂಕಾರವು ಈಶ್ವರನ ಪ್ರತೀಕವೆಂದು ಹೇಳಿದ್ದಾರೆ. ನಿರಂತರ ಪ್ರಣವ ಜಪದಿಂದ ಆಧ್ಯಾತ್ಮಿಕ ಪ್ರಗತಿಗಿರುವ ಎಲ್ಲ ಅಡಚಣೆಗಳು ನಿವಾರಿತವಾಗಿ ಆತ್ಮ ಜಾಗೃತಿ ಉಂಟಾಗತ್ತೆ. ಹೀಗೆ ಓಂಕಾರವು hindu ಧರ್ಮದ ಅತಿ ಮುಖ್ಯ ಶಬ್ದ ಸಂಕೇತ.
ಭಾರತದಲ್ಲಿ ಈ ಶಬ್ದ ತತ್ವವನ್ನು ಸ್ಫೋಟವೆಂದು ಕರೆದರು. ಮುಂದೆ ತತ್ವಶಾಸ್ತ್ರ ಇದನ್ನು ಇನ್ನೂ ವಿಸ್ತಾರಪಡಿಸಿತು. ತಂತ್ರಶಾಸ್ತ್ರದ ಒಂದು ಅಂಗವಾದ ಮಂತ್ರಶಾಸ್ತ್ರವು ಇಡೀ ವಿಶ್ವವೇ ಸ್ಪಂದನದಿಂದ ಸೃಷ್ಟಿಸಲ್ಪಟ್ಟಿದೆ ಎಂಬ ಸಿದ್ಧಾಂತವನ್ನು ಅವಲಂಬಿಸಿದೆ. ನಾವು ಯಾವುದನ್ನ ಧ್ವನಿ ಎಂದು ಕರೆಯುತ್ತೇವೋ ಅದು ಬಾಹ್ಯ ಭೌತಿಕ ಸ್ಪಂದನ. ಶ್ರಾವ್ಯ ಶಬ್ದಕ್ಕಿಂತ ಸೂಕ್ಷ್ಮವಾದ ರೇಡಿಯೋ ಅಲೆಗಳಂತಹ ವಿದ್ಯುದಯಸ್ಕಾಂತ ಅಲೆಗಳಿವೆ. ಅವು ಆಕಾಶದ ಸ್ಪಂದನಗಳು. ರೇಡಿಯೋ ಅಲೆಗಳನ್ನು ಶ್ರಾವ್ಯ ಶಬ್ದದ ಅಲೆಗಳನ್ನಾಗಿ ಪರಿವರ್ತಿಸಬಹುದು. ಇದಕ್ಕಿಂತಲೂ ಸೂಕ್ಷ್ಮವಾದುದು ಆಲೋಚನಾ ತರಂಗಗಳು. ಆಲೋಚನೆಯು ನಾದ ಬ್ರಹ್ಮನ ಅಥವಾ ಶಬ್ದ ಬ್ರಹ್ಮನ ನಿತ್ಯವಾದ ಅತೀಂದ್ರಿಯ ವಿಶ್ವ ಸ್ಪಂದನದ ಅಭಿವ್ಯಕ್ತಿ. ನಾದ ಬ್ರಹ್ಮವು ಕೇವಲ ಸೈದ್ಧಾಂತಿಕ ಭಾವನೆಯಲ್ಲ, ಅದರ ಅನುಭವವನ್ನು ಪಡೆಯಬಹುದು. ಸೂಕ್ಷ್ಮ ಮನಸ್ಸಿನಿಂದ ಅದನ್ನು ಕೇಳಬಹುದು. ಹೇಗೆ ರೇಡಿಯೋ ಅಲೆಗಳನ್ನು ಕೇಳಲು ನಮಗೆ ವಿಶೇಷ ಯಂತ್ರ ಬೇಕೋ ಹಾಗೆ ನಾದ ಬ್ರಹ್ಮನ ಸ್ಪಂದನವನ್ನು ಕೇಳಲು ಅತ್ಯಂತ ಪರಿಶುದ್ಧ ಮನಸ್ಸು ಬೇಕು. ಮನಸ್ಸು ಶಾಂತವಾಗಿ ಆಧ್ಯಾತ್ಮಿಕ ಪ್ರವಾಹ ಉನ್ನತ ಪ್ರಜ್ಞಾಸ್ತರಕ್ಕೆ ಏರಿದಾಗ ಮಾತ್ರ ಈ ಸೂಕ್ಷ್ಮ ವಿಶ್ವ ಸ್ಪಂದನವನ್ನು ಕೇಳಬಹುದು. ಆದರೆ ಆಧ್ಯಾತ್ಮಿಕ ಮಾರ್ಗವನ್ನು ಅನುಸರಿಸುವ ಎಲ್ಲರೂ ಇದನ್ನು ಕೇಳಲೇಬೇಕೆಂದಿಲ್ಲ. ಮನಸ್ಸು ಆ ಲಯಕ್ಕೆ ಹೊಂದಿಕೊಂಡಾಗ ಮಾತ್ರ ಇದು ಕೇಳುವುದು. ಇತರೆ ಸಾಧಕರು ಬೇರೆ ಬೇರೆ ಅನುಭವಗಳನ್ನು ಪಡೆಯಬಹುದು. ಅನಾಹತ ಧ್ವನಿ ಸುಷುಮ್ನ ನಾಡಿಯ ಕ್ರಿಯೆಗೆ ಸಂಬಂಧಿಸಿದೆ. ಈ ನಾಡಿ ಅನೇಕರಲ್ಲಿ ಮುಚ್ಚಲ್ಪಟ್ಟಿರುತ್ತೆ. ಶುದ್ಧೀಕರಣ, ಆಧ್ಯಾತ್ಮಿಕ ಹಂಬಲ ಮತ್ತು ಏಕಾಗ್ರತೆ ಇವುಗಳ ಮೂಲಕ ಇದನ್ನು ತೆರೆಯಬಹುದಷ್ಟೇ. ವಿಶ್ವ ಚೈತನ್ಯದಿಂದ ಉದ್ಭವಿಸುವ ಈ ದಿವ್ಯ ಸಂಗೀತವು ಜೀವನವನ್ನು ರೋಮಾಂಚನಗೊಳಿಸುತ್ತೆ ಮತ್ತು ಉನ್ನತ ಆಧ್ಯಾತ್ಮಿಕ ಪ್ರಜ್ಞಾಸ್ತರಕ್ಕೆ ಒಯ್ಯುವುದು. ತುಟಿಯ ಕೊನೆಯ ಶಬ್ದ ಮ್ ಮತ್ತು ತಾಳಮೂಲದಿಂದ ತುಟಿಯ ತುದಿಯವರೆಗೆ ಶಬ್ದವು ಉಳಿದುಕೊಂಡು ಹೋಗುವುದೇ ಉಕಾರ. ಸರಿಯಾಗಿ ಉಚ್ಚರಿಸಿದರೆ ಈ ಓಂಕಾರವು ಇಡೀ ಶಬ್ದೋತ್ಪತ್ತಿಯ ವೈಖರಿಯನ್ನೇ ಪ್ರತಿನಿಧಿಸುವುದು ಮತ್ತು ಬೇರೆ ಯಾವ ಪದಕ್ಕೂ ಈ ಶಕ್ತಿ ಇಲ್ಲ. ಆದ್ದರಿಂದ ಈ ಸ್ಫೋಟದ ಅತ್ಯಂತ ಯೋಗ್ಯ ಪ್ರತೀಕ. ಓಂಕಾರವು ವ್ಯಕ್ತ ಜಗತ್ತಿನ ಸೂಕ್ಷ್ಮ ರೂಪವಾದುದರಿಂದ ಸ್ಫೋಟವು ಭಗವಂತನಿಗೆ ಸಮೀಪದಲ್ಲಿದೆ ಮತ್ತು ಅದು ದಿವ್ಯ ಜ್ಞಾನದ ಪ್ರಥಮ ಅಭಿವ್ಯಕ್ತಿ. ಇವಿಷ್ಟು ಓಂಕಾರ ನಾದದ ನೀವರಿಯದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.